ಸರ್ಕಾರ ಮಾಡಿದಂತ
ಖರೀದಿ ಕೇಂದ್ರ ತೆರಿಬೇಕು, ಎಕರೆ ಈರುಳ್ಳಿಗೆ ಲಕ್ಷ ರೂ ಪರಿಹಾರ ನಿಗದಿ ಮಾಡಬೇಕು, ರೈತ ಮುಖಂಡ ಭರ್ಮಣ್ಣ ಒತ್ತಾಯ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪ್ರಸಕ್ತ ಸಾಲಲ್ಲಿ ತಾಲೂಕಿನ ರೈತರು ದಾಖಲು ಪ್ರಮಾಣದಲ್ಲಿ ಜೋಳ, ಮೆಕ್ಕೆಜೋಳ, ಇತರೆ ದವಸ ಧಾನ್ಯಗಳನ್ನು ಹಾಗೂ ಈರುಳ್ಳಿ ಬೆಳೆದಿದ್ದಾರೆ. ಕೊಟ್ಟೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಖರೀದಿ ಕೇಂದ್ರಗಳು ತೆರೆದಿಲ್ಲ. ಕಾರಣ ಶೀಘ್ರವೇ ಖರೀದಿ ಕೇಂದ್ರವನ್ನು ತೆರೆಯಬೇಕು ಮತ್ತು ದವಸ ಧಾನ್ಯಗಳಿಗೆ, ಈರುಳ್ಳಿಗೆ ಸೂಕ್ತ ಬೆಂಬಲ ಬೆಲೆ ನಿಗದಿಪಡಿಸಿ ಖರೀದಿ ಪ್ರಕ್ರಿಯೆ ಆರಂಭಿಸಬೇಕು ಅಂತ ಈ ನಿಟ್ಟಿನಲ್ಲಿ ಸಂಬಂಧಿಸಿದ ಇಲಾಖೆಗಳಿಗೆ ಸೂಕ್ತ ನಿರ್ದೇಶನ ಕೊಡಬೇಕು ಹಾಗೂ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರು ಆದ ಎನ್ ಭರ್ಮಣ್ಣರವರು ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದ್ದಾರೆ. ಈ ಸಂಬಂಧಿಸಿದಂತೆ ಭರ್ಮಣ್ಣರವರು ರೈತರ ಸಹಯೋಗದೊಂದಿಗೆ ತಹಸೀಲ್ದಾರ್ ಅವರಿಗೆ ಹಕ್ಕೊತ್ತಾಯ ಪತ್ರ ನೀಡುವ ಮೂಲಕ ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ದಾರೆ.
ರೈತರಿಗೆ ಅದು ಅನುಕೂಲ ಆಗತ್ತ. ಕ್ವಿಂಟಲ್ ಸಾವಿರ ಗಟ್ಟಲೆ, 1000 ರೂಪಾಯಿ ಗಟ್ಟಲೆ ಕ್ವಿಂಟಲ್ಗೆ ನಮ್ಮ ರೈತರಿಗೆ ಅನ್ಯಾಯ ಆಗತ್ತೆ ಇವಾಗ. ಯಾಕೆ ಅನ್ಯಾಯ ಆಗತ್ತಪ್ಪ ಅಂದ್ರೆ, ಗೌರ್ಮೆಂಟ್ ರೇಟ್ ಇರೋದು 3370 ರೂಪಾಯಿ. ಇವ್ರು ಇವಾಗ ಬಾಜಾರ್ನಲ್ಲಿ ತಗೊಳೋದು 1500, 1800, 2000 ಒಳಗೆ. ಎಲ್ಲಿಂದ ಎಲ್ಲಿಗೆ ಲಾಸ್ ಕಮ್ಮಿ ಕಮ್ಮಿ ಆಗುತ್ತೆ. ರಾಜ್ಯ ರೈತರು ಎಷ್ಟು ಲಾಸ್ ಆಗತ್ತಪ್ಪ ನಮ್ಮ ರೈತರು ಯೋಚನೆ ಮಾಡೋಕ್ಕಾಯ್ತಾ? ನಮ್ಮ ರೈತರ ಬಗ್ಗೆನೇ ಮಾಡೋ ಇಂಥ ಚಳವಳಿಗಳಿಗೆ ಸುಮ್ಮನೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಒಟ್ಟಾಗಿ ನಮ್ಮ ರೈತರು ತಿಳ್ಕೊಬೇಕು. ನಮ್ಮ ರೈತರದಲ್ಲ ಇವತ್ತು ಈರುಳ್ಳಿ ಹಾಕಂತ ನಮ್ಮ ರೈತರು ಏನು ಗತಿ ಆದ್ರೆ ಮತ್ತೆ ಯೋಚನೆ ಮಾಡಲ್ಲ. ಇವತ್ತು ಒಂದೊಂದು ಎಕರೆಗೆ ಮಾಮೂಲಿ ಅಂದ್ರೆ ಒಂದು 50,000 ಖರ್ಚು ಮಾಡಿ ಕೇಳ್ತಾರೆ. ಆದ್ರೆ ಇವತ್ತು ರೇಟ್ ಇಲ್ಲ, ಎಲ್ಲಿ ಬೇಕಲ್ಲಿ ತಿಪ್ಪಿ ಹಾಕ ಪರಿಸ್ಥಿತಿ ಬಂದ ನಮ್ಮ ರೈತರು. ಇವತ್ತು ಅದರ ಬಗ್ಗೆನೇ ಸರ್ಕಾರಕ್ಕೆ ಒತ್ತಡ ಮಾಡಬೇಕು, ಸರ್ಕಾರ ಕಣ್ಣು ತೆರೆಸಬೇಕು ಅಂತ ಹೇಳಿ ನಮ್ಮ ರೈತರು ಇವತ್ತು ಹೋರಾಟವನ್ನು ಮಾಡಬೇಕಾಗಿದೆ ಸರ್ಕಾರಕ್ಕೆ. ಹಾಗಾಗಿ ತಕ್ಷಣವೇ ತಕ್ಷಣವೇ ನಮ್ಮ ಸರ್ಕಾರ ನಾಳೆ ಜೋಳದ ಖರೀದಿ ಕೇಂದ್ರ ಓಪನ್ ಮಾಡ್ಬೇಕಂತ ಹೇಳಿ ನಾವು ತಹಸೀಲ್ದಾರ್ ಮುಖಾಂತರ, ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ ಇವತ್ತು ಕೊಟ್ಟೂರು ತಾಲೂಕಲ್ಲಿ. ಆದ ಕಾರಣ ಜೋಳದ ಬಗ್ಗೆ ಒಂದಂತೆಲ್ಲ ಕೊಡೋದು, ಈರುಳ್ಳಿದು, ಮೆಕ್ಕೆಜೋಳ ಎಲ್ಲದು, ರಾಗಿದು ಬಂದೆಲ್ಲ ಬಂತು ಇಮ್ಲಾಟಾಗಿ. ಇದು ನೋಡಿ, ಜೋಳ ತಗೊಂಡು ನಮ್ಮ ಬುದ್ಧಿವಂತರ ವರ್ತಕರು ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಈಗ ರೈತರು 1800, 2000 ತಗೊಂಡು ಒಂದು ಗೋಡೌನಿಗೆ ಅಮೌಂಟ್ ಮಾಡ್ಕೊಂಡ್ಬಿಡ್ತಾರೆ. ಗೋಡೌನ್ಗೆ ಅಮೌಂಟ್ ಮಾಡ್ಕೊಂಡು ಇನ್ನು ತಿಂಗಳು 2 ತಿಂಗಳಾಗ ಖರೀದಿ ಕೇಂದ್ರ ತೆಗಿತೈತೆ. ಅವ್ರಿಗೆ ಒಳ್ಳೆ ರೊಕ್ಕ ನಮ್ಮ ಸರ್ಕಾರ ರೊಕ್ಕ. ನಿಜವಾದ ರೈತರಿಗೆ, ಬೆಳೆದಂತ ನಮ್ಮ ರೈತರಿಗೆ ರೊಕ್ಕ ಇಲ್ಲ ನಮ್ಮ ಸರ್ಕಾರದ.